ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚಿಂತಾಮಣಿ ನಗರದ ಬಿಜೆಪಿ ಕಚೇರಿಯಲ್ಲಿ ಆತ್ಮನಿರ್ಭರ ಭಾರತ ಸಂಕಲ್ಪ ಅಭಿಯಾನ ಕಾರ್ಯಾಗಾರ ಬಿಜೆಪಿ ಮುಖಂಡರಾದ GN Venugopal ರವರ ನೇತೃತ್ವದಲ್ಲಿ ನಡೆಯಿತು. ಕಾರ್ಯಕ್ರಮಕ್ಕೆ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಮುರಳೀಧರ್ ರವರು ಆಗಮಿಸಿ ಕಾರ್ಯಾಗಾರ ಬಗ್ಗೆ ಬಹಳ ಸವಿಸ್ತಾರವಾಗಿ ತಿಳಿಸಿದ ಅವರು, ಪ್ರಸ್ತುತ ಸನ್ನಿವೇಶದಲ್ಲಿ ಭಾರತ ಬಲಿಷ್ಠ ರಾಷ್ಟ್ರವಾಗಲು ಮತ್ತು ಅಭಿವೃದ್ಧಿ ಹೊಂದಿದ ದೇಶವಾಗಲು ಸ್ವದೇಶಿ ವಸ್ತುಗಳನ್ನು ಖರೀದಿಸಲು ಪ್ರತಿ ಮನೆ ಮನೆಗೂ ಸ್ಟಿಕ್ಕರ್ ಅಂಟಿಸಿ ಸ್ವದೇಶಿ ವಸ್ತುಗಳ ಬಗ್ಗೆ ಮನದಟ್ಟು ಮಾಡಬೇಕೆಂದು ತಿಳಿಸಿದರು. ಬಿಜೆಪಿ ಮುಖಂಡರಾದ GN Venugopal ರವರು ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿರವರು ಎಲ್ಲ ವರ್ಗದ ಜನರಿಗೂ ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಅನೇಕ ಯೋಜನೆಗಳು ಜಾರಿಗೊಳಿಸಿದ್ದು, ಅವುಗಳ ಬಗ್ಗೆ ಜನಸಾಮಾನ್ಯರಿಗೆ ತಿಳಿಸುವ ಕೆಲಸ ಮಾಡಬೇಕೆಂದು ತಿಳಿಸಿದರಲ್ಲದೆ, ಪಕ್ಷ ಸಂಘಟನೆ ಬಗ್ಗೆ ವಿವರಿಸಿದ ಅವರು, ಸೋಲುವ ಭೀತಿ ಬಿಟ್ಟು ಪಕ್ಷ ಕಟ್ಟಲು ನಿರ್ಭಯವಾಗಿ ಮುನ್ನುಗ್ಗಬೇಕೆಂದು ಕಾರ್ಯಕರ್ತರನ್ನು ಹುರಿದುಂಬಿಸಿದರು. ಈ ಸಂದರ್ಭದಲ್ಲಿ ನಗರ ಘಟಕ ಅಧ್ಯಕ್ಷ ಗೋವಿಂದರಾಜು, ಗ್ರಾಮಾಂತರ ಮಂಡಲ ಅಧ್ಯಕ್ಷ ರಾಜಣ್ಣ, ನಿಕಟಪೂರ್ವ ಅಧ್ಯಕ್ಷ R Shivareddy, ಪ್ರಧಾನ ಕಾರ್ಯದರ್ಶಿಗಳಾದ ಗೋಕುಲ್ ಶ್ರೀನಿವಾಸ್, ಗಾಜುಲ್ ಶಿವ, ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿಗಳಾದ N Suresh, Manikantachari, ಮಹಿಳಾ ಘಟಕದ ಶ್ರುತಿ, ಪಂಕಜ, ಶ್ವೇತಾ, ಮಂಗಳಗೌರಿ, ಸೌಭಾಗ್ಯಲಕ್ಷ್ಮಿ, ಮಂಜುಳಾ, ಭಾರ್ಗವಿ, ನಂದಕುಮಾರಿ, ಕಳಾವತಿ, ಪದ್ಮ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಿದ್ದರು.
ಯಾಕಂದ್ರೆ ನಾವು ಇಲ್ಲಿ ಕೂತಿರುವಂತಹದ್ದು ಈ ಸಭೆಯಲ್ಲಿ, ಈ ಕಾರ್ಯಾಗಾರದಲ್ಲಿ ವಿಚಾರಗಳನ್ನ ನಾವೇನು ತಿಳ್ಕೊಂತೇವೆ ಅದನ್ನ ನಾವು ನಮ್ಮ ಕ್ಷೇತ್ರದಲ್ಲಿ, ನಮ್ಮ ಬೂತಲ್ಲಿ, ನಮ್ಮ ಮನೆ ಮನೆಯಲ್ಲೂ ನಾವು ಸ್ವತಃ ಹೇಗೆ ಅಳವಡಿಸ್ಕೊಳ್ಬೇಕು ಮತ್ತು ಜನರಿಗೆ ಹೇಗೆ ಮನದಟ್ಟು ಮಾಡಬೇಕು ಅನ್ನೋಂಥ ಹಿನ್ನೆಲೆಯಲ್ಲಿ ಇವತ್ತು ಈ ಕಾರ್ಯಾಗಾರಕ್ಕೆ ನಾವೆಲ್ಲ ಕೂತಿರುವಂತಹದ್ದು. ಆತ್ಮನಿರ್ಭರ ಭಾರತ ಸಂಕಲ್ಪ ಅಭಿಯಾನ ಇದು ಹೊಸದು ಅಲ್ಲ. ಆದ್ರೆ ನರೇಂದ್ರ ಮೋದಿ ಅವರು ಬಂದ ಮೇಲೆ, ಚುಕ್ಕಾಣಿಯನ್ನ ಈ ದೇಶದ ಹಿಡಿದ ಮೇಲೆ ನಮ್ದೊಂದು ಸ್ವದೇಶಿ ಆಂದೋಲನ ಆಗಬೇಕು, ವಿಕಸಿತ ಭಾರತ ಆಗಬೇಕು, ಪ್ರಪಂಚದಲ್ಲಿ ಬಂದಿದ್ರು ಭಾರತ ಮುಂಚೂಣಿಯಲ್ಲಿ ಇರಬೇಕು ಮತ್ತು ಡೆವಲಪ್ಡ್ ಕಂಟ್ರಿ ಅಂದ್ರೆ ನಾವು ಇನ್ನ ಡೆವಲಪಿಂಗ್ ಕಂಟ್ರಿ ಅಂತ ಇದ್ದೀವಿ, ಆ ಹಂತದಲ್ಲಿ ಇರುವಂತದ್ದು. ಅಂದ್ರೆ ಇನ್ನು ಮುಂದುವರಿತಿರುವಂತಹದ್ದು, ಇನ್ನು ದಾಪುಗಾಲು ಇಡ್ತಾ ಇದ್ದಾವೆ, ನಾವು ಇನ್ನೂ ಮುಂದುವರೆದಿಲ್ಲ. ಈ ದೇಶ ಇನ್ನು ವಿಕಸಿತವಾಗ್ತಾ ಇದ್ದಾವೆ. ಸಂಪೂರ್ಣ ವಿಕಸನ ಹೊಂದಬೇಕು ಅಂದಾಗ ಮಾತ್ರ. ಅದಕ್ಕೆ ನರೇಂದ್ರ ಮೋದಿ ಅವರು ಹೇಳ್ತಾ ಇದ್ದಂಥದ್ದು 2047ಕ್ಕೆ ಸುಮಾರು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು 100 ವರ್ಷಗಳ ಕಾಲ ಆಗತ್ತೆ. ಅಷ್ಟೊತ್ತಿಗೆ ಬಂದಿದ್ರು ನಾವು ಪ್ರಪಂಚದಲ್ಲಿ ಡೆವಲಪ್ಡ್ ಕಂಟ್ರಿ ಆಗಬೇಕು, ವಿಕಸಿತ ಭಾರತವಾಗಬೇಕು ಅನ್ನೋಂಥ ಒಂದು ಆಲೋಚನೆಯನ್ನ ಇಟ್ಕೊಂಡಿರುವಂತದ್ದು.
ಆ ಹಿನ್ನೆಲೆಯಲ್ಲಿ ಮಾನ್ಯ ನರೇಂದ್ರ ಮೋದಿ ಅವರು 2014ರಿಂದ ನಿರಂತರವಾಗಿ ಒಂದಲ್ಲ ಒಂದು ಈ ದೇಶ ಅಭಿವೃದ್ಧಿ ಆಗಬೇಕು ಅಂತ ಕಾರ್ಯಕ್ರಮಗಳನ್ನ ಹಾಕ್ತಾ ಇದ್ದಾರೆ. ದೇಶದ ಅಭಿವೃದ್ಧಿಯನ್ನ ಜನರ ಆರ್ಥಿಕ ಪರಿಸ್ಥಿತಿಯಿಂದ ಹಿಡಿದು ಸಾಮಾಜಿಕ ಪರಿಸ್ಥಿತಿ, ಶೈಕ್ಷಣಿಕ ಪರಿಸ್ಥಿತಿ, ಎಲ್ಲ ತರದ ಟೆಕ್ನಾಲಜಿಯಲ್ಲೂ ಈ ದೇಶ ಮುಂದುವರಿಬೇಕು ಅಂತ
ದೇಶದಲ್ಲಿ ಇದೇ ರೈತರು, ಇದೇ ಸಣ್ಣ ಮ್ಯಾನ್ ಪವರ್ ಇರೋದ್ರಿಂದ ಪ್ರತಿಯೊಂದು ಕುಟುಂಬದಲ್ಲೂ ದುಡ್ಡು ಬರಬೇಕು, ಪ್ರತಿಯೊಂದು ಕುಟುಂಬದಲ್ಲೂ ಆರೋಗ್ಯ ಬೇಕು, ಪ್ರತಿಯೊಂದು ಕುಟುಂಬದಲ್ಲೂ ವಿದ್ಯಾಭ್ಯಾಸ ಬೇಕು, ಪ್ರತಿಯೊಂದು ಕುಟುಂಬದಲ್ಲೂ ಉದ್ಯೋಗಗಳು ಬೇಕು ಅನ್ನೋ ರೀತಿಯಲ್ಲಿ ಚಿಂತನೆ ಮಾಡಿ ಇವತ್ತು ನಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದಾರೆ. ಆದ್ರಿಂದ ನಾವು ಸೆಂಟ್ರಲ್ ಗೌರ್ಮೆಂಟ್ ಅವರೇ ಆಗಲಿ, ನಮ್ಮ ಭಾರತ ಜನತಾ ಪಕ್ಷ ಕೊಟ್ಟಂತ ಕಾರ್ಯಕ್ರಮಗಳನ್ನ ನಿಷ್ಠೆಯಿಂದ ಮಾಡ್ತಾ ಇದ್ದೀವಿ. ಇಲ್ಲಿ ಚಿಂತಾಮಣಿಯಲ್ಲಿ ಯಾವ ರೀತಿ ಬಿಜೆಪಿ ಇತ್ತು, ಯಾವ ರೀತಿ ಬಿಜೆಪಿ ಬರ್ತಾ ಇದೆ, ಯಾವ ರೀತಿ ಬಿಜೆಪಿ ಪಕ್ಷದಿಂದ ಏನೇನಾಯ್ತು ಅಂತ ತಮ್ಗೆಲ್ಲ ಗೊತ್ತು. ಚಿಂತಾಮಣಿ ಇವಾಗ ನಾನು ನಿಂತ್ಕೊಂಡಾಗ ಎಷ್ಟಿತ್ತು ಓಟು, ಎಷ್ಟು ಬಂತು ಅಂತ ಹೇಳ್ಬಿಟ್ಟು ನಿಮ್ಗೆಲ್ಲ ಒಂದು 25,000 ಓಟ್ ತನಕ ತಂದಿದ್ದೀನಿ. ಇವತ್ತಿನ ದಿವಸ ಗ್ರಾಮ ಪಂಚಾಯತಿಗಳಿಂದ ಹಿಡಿದು ನಿಮ್ಮ ಬೂತ್ ಮಟ್ಟದಿಂದ ನಾವು ಕಾರ್ಯಾಗಾರಗಳು ಮಾಡಿ ಬೂತ್ ಮಟ್ಟದಿಂದ ಓಡಾಡಿದಾಗ ಇವತ್ತು ಅದು ಗೆಲ್ಲೋ ಮಟ್ಟಕ್ಕೆ ಬರ್ತದೆ. ಯಾವುದೇ ಪಕ್ಷದಲ್ಲೂ ನಾವು ಅವ್ರ ವಿಶ್ವಾಸಕ್ಕೆ ಬಂದ್ರೆ ಬರ್ಬೋದು. ನಾವಂತೂ ನಮ್ಮ ಭಾರತ ಜನತಾ ಪಕ್ಷದಿಂದ ಕ್ಯಾಂಡಿಡೇಟ್ ಹಾಕ್ಸೋದು ಗ್ಯಾರಂಟಿ. ಅವರು ಬಂದು ಸೇರ್ಕೊಬೋದು, ಬರ್ದಿರ ಬಿಡ್ಬೋದು. ಇವತ್ತು ನಾವು ಗೆಲ್ಬೇಕು ಅಂತೇಳಿ ಭಾರತ ಜನತಾ ಪಕ್ಷಕ್ಕೆ ಬಂದು ಗೆಲ್ಲಕ್ ಕೂಡ ಆಡ್ತೀವಿ. ಸೋತಷ್ಟು ಇನ್ನ ಮುಂದೆ ಪಕ್ಷ ಕಟ್ಬೋದು. ಯಾವತ್ತು ಒಂದೇ ಸಲ ಗೆದ್ದು ಬಿಟ್ರೆ ಪಕ್ಷ ಕಟ್ಟಕ್ಕಾಗಲ್ಲ. ಆ ಛಲ ಇರ್ಬೇಕು. ಆ ಛಲ ಇಲ್ದಿರ ನಾನು ಹೋಗಿ ಆ ಪಕ್ಷದವ್ರ ತಾವ ಮಿಂಗಲ್ ಆಗಿದ್ದೀನಿ, ಆ ಪಕ್ಷದವ್ರ ತಾವ ಕಾಲ್ ಮುಗಿಯೋದು, ಕೈ ಮುಗಿಯೋದು, ಇಲ್ಲ ಅನ್ಯ ಪಕ್ಷಗಳ ತಾವ ನಾವು ಹೋಗಿ ಭಿಕ್ಷಾ ಬೇಡೋದು, ಅದು ನಮ್ಗೆ ಇಷ್ಟ ಇಲ್ಲ. ಅವ್ರಿಗೆ ಸಹಾಯ ಬೇಕು ಅಂದಾಗ ಯಾವತ್ತಿದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಏನ್ ನಿರ್ಣಯ ತಗೊಂತದೋ ಆ ನಿರ್ಣಯದ ಮೇಲೆ ನಾವು ಮುಂದೆ ಹೋಗೋದು. ಇವತ್ತು ನಮ್ಗೆ ಇರೋ ಕರ್ತವ್ಯ ಏನು? ನಾವು ಬೂತ್ ಮಟ್ಟದಿಂದ BL1 BL2 ಮಾಡಬೇಕು. ಇವತ್ತು ಬೂತ್ ಮಟ್ಟದಿಂದ ಅಧ್ಯಕ್ಷಗಳು ಮಾಡಬೇಕು, ಬೂತ್ ಮಟ್ಟದಿಂದ ಕ್ಯಾಂಡಿಡೇಟ್ಗಳು ಮಾಡಬೇಕು, ಮಹಿಳೆಯರು ಮನೆ ಮನೆಗೂ ಮಹಿಳೆಯರು ವಿಂಗ್ಗಳು ಮಾಡಬೇಕು, ಯುವಕರ ವಿಂಗ್ ಮಾಡಬೇಕು. ಇವತ್ತು ಭಾರತ ಜನತಾ ಪಕ್ಷದಿಂದ ಯಾರ್ಯಾರು ನಾವು ಲೋನ್ಗಳು ಕೊಡಿಸ್ಬೇಕು, ಯಾರು ಬ್ಯಾಂಕ್ಗಳ ಹತ್ರ ಆಂದೋಲನ ಮಾಡಬೇಕು.
ಭಾರತ ಮಾತೆಯ ಸೇವೆ ಮತ್ತು ಗೌರವಾರ್ಥವಾಗಿ ಈ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇನೆ. ನಾನು ನನ್ನ ದೈನಂದಿನ ಜೀವನದಲ್ಲಿ ಪ್ರಾಥಮಿಕವಾಗಿ ಭಾರತೀಯ ನಿರ್ಮಿತ ಉತ್ಪನ್ನಗಳನ್ನು ಬಳಸುತ್ತೇನೆ ಮತ್ತು ಆಮದು ಮಾಡಿಕೊಂಡ ಸರಕುಗಳಿಂದ ಸ್ಥಳೀಯ ಪರ್ಯಾಯಗಳನ್ನು ಆರಿಸಿಕೊಳ್ಳುತ್ತೇನೆ.
ನಾನು ನನ್ನ ಮನೆಯಲ್ಲಿ, ಕಚೇರಿಯಲ್ಲಿ ಮತ್ತು ಸಮಾಜದಲ್ಲಿ ಭಾರತೀಯ ಉತ್ಪನ್ನತೆಗೆ ಆದ್ಯತೆ ನೀಡುತ್ತೇನೆ ಮತ್ತು ಸ್ಥಳೀಯ ಕೈಗಾರಿಕೆಗಳನ್ನು ಉತ್ತೇಜಿಸಲು ಹಳ್ಳಿಗಳು, ರೈತರು ಮತ್ತು ಕುಶಲಕರ್ಮಿಗಳನ್ನು ಬೆಂಬಲಿಸುತ್ತೇನೆ. ನಾನು ಯುವಕರು ಮತ್ತು ಮಕ್ಕಳನ್ನು ಸ್ವದೇಶಿ ಮೂಲ ಮಂತ್ರವನ್ನು ಅಳವಡಿಸಿಕೊಳ್ಳುವಂತೆ ಮತ್ತು ಮುಂದಿನ ಪೀಳಿಗೆಗೆ ಅದರ ಮಹತ್ವವನ್ನು ತಿಳಿಸುವಂತೆ ಪ್ರೇರೇಪಿಸುತ್ತೇನೆ. ನಾನು ಪರಿಸರ ಸ್ನೇಹಿ ಪ್ರಜ್ಞೆಯನ್ನು ಪಾಲಿಸುವುದರ ಮೂಲಕ ಸ್ವದೇಶಿ ಮತ್ತು ಪರಿಸರ ಸ್ನೇಹಿ ಉತ್ಪನ್ನಗಳನ್ನು ಬಳಸುತ್ತೇನೆ ಮತ್ತು ದೇಶೀಯ ಪ್ರವಾಸಿ ತಾಣಗಳಿಗೆ ಆದ್ಯತೆ ನೀಡುತ್ತೇನೆ. ಇದಿಷ್ಟು. ನೀವು.